ಆತ್ಮೀಯ ಬಂಧುಗಳೇ, Mahadani Prerane ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮಲ್ಲಿ ಹಲವರು ತಮ್ಮ ಆರೋಗ್ಯದ ಬಗ್ಗೆ ಒಂದಲ್ಲ ಒಂದು ದೂರುಗಳನ್ನು ಹೇಳುವುದನ್ನು ನೋಡಿದ್ದೇವೆ. ನನಗೆ ಬೆನ್ನು ನೋವು, ಮಂಡಿ ನೋವು, ನನಗೆ ಬೊಜ್ಜು, ಹೀಗೆ ಪ್ರತಿಯೊಬ್ಬರಲ್ಲೂ ತಮ್ಮ ಬಗ್ಗೆಯೇ ಒಂದಲ್ಲ ಒಂದು ದೂರು ಇದ್ದೇ ಇರುತ್ತದೆ. ಅದನ್ನು ಸರಿಪಡಿಸಿಕೊಳ್ಳುವ ಬಗ್ಗೆ ನಾವು ಗಮನ ಹರಿಸುವುದೇ ಇಲ್ಲ. ಅದರ ಬದಲು ಅದರ ಬಗ್ಗೆ ಕೊರಗುತ್ತಲೇ ಇರ್ತೇವೆ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನಮ್ಮ ಬಳಿಯೇ ಇದೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ನಮ್ಮ ಜೀವನ ನಮ್ಮ ಕೈಯಲ್ಲಿದೆ. ಎಲ್ಲವೂ ಬಹಳ ಸರಳ. ಆದರೆ ನಾವದನ್ನು ಕಾಂಪ್ಲಿಕೇಟ್ ಮಾಡಿಕೊಳ್ಳುತ್ತಾ ಹೋಗುತ್ತೇವೆ. ಅನಾವಶ್ಯಕ ಗೊಂದಲಗಳನ್ನು ಮಾಡಿಕೊಳ್ಳುತ್ತೇವೆ. ನಮಗೆ ಪ್ರತಿದಿನ ಇಪ್ಪತ್ತು ನಾಲ್ಕು ಗಂಟೆಗಳಿವೆ. ಊಟ, ತಿಂಡಿ, ಸ್ನೇಹಿತರು, ಕೆಲಸ, ನಿದ್ದೆ ಎಲ್ಲದಕ್ಕೂ ಸಮಯ ಹೊಂದಿಸುತ್ತೇವೆ. ನಮಗಾಗಿ ಕೇವಲ ಒಂದು ತಾಸು ಹೊಂದಿಸುವುದಕ್ಕೆ ನಮ್ಮಿಂದ ಸಾಧ್ಯವಾಗುವುದಿಲ್ಲವೇ? ಖಂಡಿತ ಸಾಧ್ಯ. ಆದರೆ ಸ್ನೇಹಿತರೆ, ನಾವು ಮಾಡೋದಿಲ್ಲ ಅಷ್ಟೇ. ಬೇಡದಿರುವ ವಿಷಯಗಳಿಗೆ ಸುಮ್ಮನೆ ನಾವು ಸಮಯ ಹಾಳು ಮಾಡುತ್ತಾ ಹೋಗುತ್ತೇವೆ. ಆದರೆ ನಮ್ಮ ಒಳ್ಳೆಯದಕ್ಕೆ ಸಮಯ ಮೀಸಲಿಡುವುದಿಲ್ಲ. ವ್ಯಾಯಾಮ ಮತ್ತು ಆರೋಗ್ಯದ ಬಗ್ಗೆ ನಾವು ಹೆಚ್ಚು ಗಮನ ಕೊಡೋದಕ್ಕೆ ಹೋಗುವುದೇ ಇಲ್ಲ. ಹೀಗಾಗಿ ದಯಮಾಡಿ ನಿಮಗಾಗಿ ಒಂದಿಷ್ಟು ಸಮಯವನ್ನು ಎತ್ತಿಡಿ. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಆಗ ಎಲ್ಲ ನೋವುಗಳು ಸಹ ತನ್ನಿಂತಾನೇ ಮಾಯವಾಗುತ್ತದೆ. ಹೌದಲ್ವಾ ಸ್ನೇಹಿತರೆ? ಹಾಗಾದರೆ ಈಗಲೇ ತಮಗಾಗಿ ಸಮಯವನ್ನು ಮೀಸಲಿಡಿ. ಓಕೆ, ನಮಸ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.